ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಡಿಸಿಸಿ ಬ್ಯಾಂಕ್ ಪುನಶ್ಚೇತನದಿಂದ ರೈತರು ಮತ್ತು ಮಹಿಳೆಯರು ಆರ್ಥಿಕವಾಗಿ ಸಬಲರಾಗಲು ದಾರಿಯಾಗಿದೆ: ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್. ಸಿದ್ದರಾಮಯ್ಯರವರು ಮೊದಲನೇ ಬಾರಿ ಮುಖ್ಯಮಂತ್ರಿಯಾಗಿದ್ದ ಸಂದರ್ಭದಲ್ಲಿ ಮಾಜಿ ಸ್ಪೀಕರ್ ಕೆ ಆರ್ ರಮೇಶ್ ಕುಮಾರ್ ಅವರ ಸಹಕಾರದಿಂದ ಕೋಲಾರದ ಡಿಸಿಸಿ ಬ್ಯಾಂಕಿನ ಸಾಲವನ್ನು ಸರ್ಕಾರ ಭರಿಸಿ ಪುನಶ್ಚೇತನ ನೀಡಿದ್ದರಿಂದ ಇಂದು ಅವಿಭಜಿತ ಜಿಲ್ಲೆಯಲ್ಲಿ ರೈತರು ಮತ್ತು ಮಹಿಳೆಯರಿಗೆ ಆರ್ಥಿಕವಾಗಿ ಸಬಲರಾಗಲು ಕಾರಣವಾಗಿದೆ ಎಂದು ರಾಜ್ಯದ ಉನ್ನತ ಶಿಕ್ಷಣ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಆದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಹೇಳಿದರು. ಅವರು ಚಿಂತಾಮಣಿ ನಗರದ ಎ ಪಿ ಎಂ ಸಿ ದವಸಧಾನ್ಯ ಮಾರುಕಟ್ಟೆಯಲ್ಲಿ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಸ್ಥಾಪಿತವಾಗಿರುವ ಚಿಂತಾಮಣಿ ಪೂರ್ವ ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ನಿಯಮಿತ ಕಟ್ಟಡದ ನವೀಕೃತಗೊಂಡಿರುವ ಸಂಘದ ಕಟ್ಟಡದ ಉದ್ಘಾಟನೆ ನೆರವೇರಿಸಿ ಸಚಿವರು ಮಾತನಾಡುತ್ತಿದ್ದರು. ಎರಡು ಸಾವಿರದ ನಾಲ್ಕರಲ್ಲಿ ಡಿಸಿಸಿ ಬ್ಯಾಂಕ್ ವ್ಯವಸ್ಥೆಯಲ್ಲಿ ಬೇಜವಾಬ್ದಾರಿ ಆಡಳಿತ ನಡೆಸಿದ ಕಾರಣ ಸಾಲದ ಸುಳಿಯಲ್ಲಿ ಬ್ಯಾಂಕ್ ತಲುಪಿತು. ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿಯಾಗಿದ್ದ ಸಿದ್ದರಾಮಯ್ಯರವರನ್ನು ಭೇಟಿ ಮಾಡಿದ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರು ಬ್ಯಾಂಕಿನ ಸಾಲವನ್ನು ಸರ್ಕಾರ ಭರಿಸಿ ಪುನಶ್ಚೇತನ ನೀಡಿದ್ದರಿಂದ ಇಂದು ಹಲವಾರು ರೈತರಿಗೆ ಮತ್ತು ಮಹಿಳೆಯರಿಗೆ ಸಾಲ ಸಿಗಲು ಕಾರಣವಾಗಿದೆ ಎಂದು ವಿವರಿಸಿದರು. ಎರಡು ಸಾವಿರದ ಹದಿಮೂರರಿಂದ ಚಿಂತಾಮಣಿಯ ಹಲವಾರು ಮಹಿಳಾ ಸಂಘಗಳಿಗೆ ಹೆಚ್ಚು ಅನುದಾನ ಸಿಕ್ಕಿರಲಿಲ್ಲ. ನಾಗಿರೆಡ್ಡಿಯವರು ನಿರ್ದೇಶಕರಾಗಿ ನೇಮಕವಾದ ಮೇಲೆ ನಾಲ್ಕು ಸಾವಿರ ಸಂಘಗಳಿಗೆ ಬಡ್ಡಿ ರಹಿತ ಸಾಲ ನೀಡಿದ್ದೇವೆ. ಸಂಘಗಳನ್ನು ಪುನಶ್ಚೇತನ ಮಾಡಿ ನೂರ ಎಪ್ಪತ್ತು ಕೋಟಿ ರು ಹಣವನ್ನು ಕ್ಷೇತ್ರಗಳಲ್ಲಿ ಸಾಲವಾಗಿ ನೀಡಿದ್ದಲ್ಲದೆ ಕಿಸಾನ್ ಕ್ರೆಡಿಟ್ ಸಾಲ ಯೋಜನೆಯಡಿ ರೈತರಿಗೆ ಕೋಟ್ಯಾಂತರ ರುಗಳನ್ನು ಸಹ ವಿತರಿಸಲಾಗಿದೆ ಎಂದು ವಿವರಿಸಿದರು. ಶೂನ್ಯ ಬಡ್ಡಿ ಸಾಲಕ್ಕೆ ಇದೀಗ ಕಾನೂನು ಬದಲಾವಣೆಯಾಗಿದೆ ಎಂದ ಸಚಿವರು, ಸಾಲ ಪಡೆದವರು ನಿಗದಿತ ಸಮಯಕ್ಕೆ ಸಾಲ ಮನ್ನಾ ಮಾಡಿದಾಗ ಮಾತ್ರ ಅವರಿಗೆ ಶೂನ್ಯ ಬಡ್ಡಿ ಸಾಲ ಸಿಗಲಿದೆ ಎಂದು ವಿವರಿಸಿದರು. ಇನ್ನು ನವೀಕರಣಗೊಂಡ ಚಿಂತಾಮಣಿ ಪೂರ್ವ ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ನಿಯಮಿತಕ್ಕೆ ಐದು ಕೋಟಿ ಸಾಲಕ್ಕೆ ನೀಡಲು ಸೂಚಿಸಿದ್ದೆ ಸೂಚಿಸಿದ್ದೇನೆ ಎಂದ ಅವರು, ತಾಲೂಕಿನಲ್ಲಿ ಮೂವತ್ತು ಸ್ವಸಹಾಯ ಸ್ವಸಹಾಯ ಸಂಘಗಳು ಇದ್ದು ಕಳೆದ ಮಾರ್ಚ್ ತಿಂಗಳಿನಿಂದ ಹಲವು ಸಂಘಗಳು ನವೀಕರಣ ಮಾಡಿಲ್ಲ. ಕೆಲ ನಿರ್ದೇಶಕರು ಅವರಿಗೆ ಅನುಕೂಲ ರೀತಿಯಲ್ಲಿ ಸಂಘಗಳನ್ನು ರಚಿಸಿಕೊಂಡು ಬೇನಾಮಿ ಸಾಲಗಳನ್ನು ಕೊಟ್ಟಿರುವುದು ಮತ್ತು ಸಾಲ ಮನ್ನಾವಾಗುತ್ತದೆ ಎಂದು ಕೆಟ್ಟ ತಪ್ಪು ಸಂದೇಶ ನೀಡಿ ಮಹಿಳೆಯರಿಗೆ ಮತ್ತೆ ಸಾಲ ಸಿಗದಂತೆ ಮಾಡಿದ ಹಲವಾರು ಉದಾಹರಣೆಗಳು ತಾಲೂಕು ಸೇರಿದಂತೆ ಜಿಲ್ಲೆಯಲ್ಲಿ ಇವೆ ಎಂದು ವಿವರಿಸಿದರು. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಬಹುತೇಕ ಮಹಿಳಾ ಸ್ವಸಹಾಯ ಸಂಘಗಳು ಶೇಕಡ ತೊಂಬತ್ತೈದರಷ್ಟು ಪ್ರಾಮಾಣಿಕವಾಗಿ ಸಾಲ ಮರುಪಾವತಿ ಮಾಡಿದ್ದಾರೆ. ಅಂತಹ ಸಂಘಗಳಿಗೆ ಮತ್ತೆ ಸಾಲ ದೊರಕಿಸಿಕೊಡಲು ಆಡಳಿತಾಧಿಕಾರಿಗಳನ್ನು ಚರ್ಚೆ ನಡೆಸಿ ಮಹಿಳಾ ಸಂಘಗಳಿಗೆ ಸಾಲ ಕೊಡಿಸುತ್ತೇನೆಂದು ಸಚಿವರು ಹೇಳಿದರು. ಕಳೆದ ಒಂದು ವರ್ಷದಿಂದ ಭೀಕರ ಬರಗಾಲ ಏರ್ಪಟ್ಟಿದ್ದು, ಚುನಾವಣಾ ಪೂರ್ವದಲ್ಲಿ ನಾವು ನೀಡಿದ್ದ ಐದು ಗ್ಯಾರಂಟಿಗಳನ್ನು ಕೊಡದೇ ಇದ್ದರೆ ರೈತರಿಗೆ ಕಷ್ಟವಾಗುತ್ತಿತ್ತು ಎಂದ ಸಚಿವರು, ಚುನಾವಣಾ ಪೂರ್ವದಲ್ಲಿ ಗ್ಯಾರಂಟಿ ಮಧ್ಯವರ್ತಿಗಳ ಹಾವಳಿ ಇಲ್ಲದೆ ಅವರಿಗೆ ತಲುಪಿಸುವ ವ್ಯವಸ್ಥೆ ಇದೆ ಮಾಡಿದ್ದೇವೆ. ದೇಶದಲ್ಲಿ ಇಷ್ಟು ಪರಿಣಾಮಕಾರಿಯಾಗಿ ಮಾಡಿರುವ ಬೇರೆ ರಾಜ್ಯದ ಉದಾಹರಣೆ ಇಲ್ಲ. ಯೋಜನೆಗಳ ಅನುಕೂಲ ಎಲ್ಲರಿಗೂ ಸಿಕ್ಕಿದೆ. ರೈತರ ಖಾತೆಗಳಿಗೆ ಮುನ್ನೂರೈವತ್ತು ಕೋಟಿ ಹಣ ನೀಡಿದ್ದೇವೆ.
ಮುಂದಿನ ದಿನಗಳಲ್ಲಿ ಒಂಬೈನೂರು ಕೋಟಿ ಹಣ ವಿತರಣೆಯಾಗಲಿದೆ ಎಂದು ವಿವರಿಸಿದರು. ನನ್ನ ಅಭಿವೃದ್ಧಿಯ ಕನಸು ಮಾಡಲು ಹಲವು ಅಡೆತಡೆಗಳನ್ನು ಮೆಟ್ಟಿ ನಿಲ್ಲಲು ಪ್ರಯತ್ನಿಸಿದ್ದೇನೆ ಎಂದ ಸಚಿವರು, ಎಪಿಎಂಸಿ ದವಸಧಾನ್ಯ ಮಾರುಕಟ್ಟೆಯನ್ನು ಇಲ್ಲಿಯೇ ಮುಂದುವರಿಸಿ ಟೊಮೆಟೊ, ಜಾನುವಾರು ಸಂತೆ, ಟ್ರಕ್ ಟರ್ಮಿನಲ್ ಸೇರಿದಂತೆ ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡಲು ಕನಿಶೆಟ್ಟಹಳ್ಳಿ ಬಳಿ ಗುರುತಿಸಿದ್ದು, ಐನೂರ ಅರವತ್ತು ಎಕರೆ ಪ್ರದೇಶದಲ್ಲಿ ಇನ್ನೂರು ಎಕರೆ ಟೊಮೆಟೊ ಮಾರುಕಟ್ಟೆಗೆ ಸಿದ್ಧ ಮಾಡುತ್ತಿದ್ದು, ಸರ್ಕಾರ ಪಾವತಿ ಮಾಡಲು ಎಪಿಎಂಸಿಯಲ್ಲಿರುವ ಐದು ಕೋಟಿ ರೂಗಳ ಹಣವನ್ನು ಬೇರೆ ಕೆಲಸಗಳಿಗೆ ಖರ್ಚು ಮಾಡದಂತೆ ಭದ್ರವಾಗಿ ಇಡುವಂತೆ ಕಾರ್ಯದರ್ಶಿಗೆ ಸೂಚನೆ ಸಹ ನೀಡಿದ್ದೇನೆ ಎಂದು ವಿವರಿಸಿದರು. ಇನ್ನು ಜಿಲ್ಲೆಯ ಇಂದಿನ ಜಿಲ್ಲಾಧಿಕಾರಿಗಳ ಬೇಜವಾಬ್ದಾರಿಯಿಂದ ಇಪ್ಪತ್ತು ಎಕರೆ ಸಾವಿರ ಎಕರೆ ಜಮೀನು ಡೀಮ್ಡ್ ಫಾರೆಸ್ಟ್ಗೆ ಸೇರಿಸಿದ್ದು, ಅದರಲ್ಲಿ ಹತ್ತು ಸಾವಿರ ಎಕರೆ ರೈತರ ಭೂಮಿ ಪ್ರದೇಶ, ಕೈಗಾರಿಕಾ ಪ್ರದೇಶ, ಕೆರೆ ಕೆರೆ ಮುಜರಾಯಿ ಇಲಾಖೆಗಳ ಜಮೀನುಗಳನ್ನು ಸೇರಿಸಿದ್ದಾರೆ. ಇದರ ಜೊತೆಗೆ ಮಸ್ತೇನಹಳ್ಳಿ ರೈತರ ಜಮೀನು ನೀಡಿದ್ದು, ಅದನ್ನು ಸಹ ಡೀಮ್ಡ್ ಫಾರೆಸ್ಟ್ಗೆ ಸೇರಿಸಿರುವುದು ಸಮಸ್ಯೆಯಾಗಿದ್ದು, ಅಂದಿನ ಜನಪ್ರತಿನಿಧಿಗಳು ಪ್ರತಿನಿಧಿಗಳು ಇದರ ಬಗ್ಗೆ ಕಿಂಚಿತ್ ಗಮನ ಹರಿಸದೇ ಇರುವ ಬಗ್ಗೆ ಸಚಿವರು ಆಕ್ರೋಶ ಸಹ ವ್ಯಕ್ತಪಡಿಸಿದರು. ಇನ್ನು ಸೋಲಾರ್ ಉತ್ಪಾದನೆಗೆ ಜಾಗ ಹುಡುಕುತ್ತಿದ್ದೇನೆ. ಅಂಬೇಡ್ಕರ್ ಭವನದ ಕಾಮಗಾರಿ ವಿಸ್ತರಣೆ ಮಾಡುವ ಯೋಜನೆ ರೂಪಿಸಲಾಗಿದೆ. I D S M T ಮಾರುಕಟ್ಟೆಯ ಮೇಲ್ಗಡೆ ಬೀದಿ ವ್ಯಾಪಾರಸ್ಥರಿಗೆ ಅನುಕೂಲ ಮಾಡಿಕೊಡಲು ಯೋಜನೆ. ರಾಮಕುಂಟೆ ಬಸ್ ನಿಲ್ದಾಣ ಸೇರಿದಂತೆ ಟೆಂಪೋ, ಆಟೋ, ಲಾರಿಗಳ ರಿಪೇರಿಗಾಗಿ ಟರ್ಮಿನಲ್, ಪಾರ್ಕ್, ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ಗಳನ್ನು ಎರಡು ಹಂತಗಳಲ್ಲಿ ಅಭಿವೃದ್ಧಿ ಮಾಡಲು ಯೋಜನೆ ಸಿದ್ಧವಾಗಿದೆ ಎಂದರು. ಇನ್ನು ಮುರುಗಮಲ್ಲ ರಸ್ತೆ ತಿರುವುಗಳ ದುರಸ್ತಿ, ಮುರುಗಮಲ್ಲ ರಸ್ತೆಯ ಕರಪಲ್ಲಿ ಡಬಲ್ ರಸ್ತೆ, ಮುರುಗಮಲ್ಲ ಗ್ರಾಮದಲ್ಲಿ ಡಬಲ್ ರಸ್ತೆ, ಮೈಲಾಂಡಾಳ್ ಮೈಲಾಂಡಾಳ್ ಮೈಲಾಂಡಹಳ್ಳಿ ಗ್ರಾಮದ ಬಳಿ ಡಬಲ್ ರಸ್ತೆ, ಗಡದಾಸಹಳ್ಳಿ ಕಾಚಹಳ್ಳಿ ಅಪಘಾತ ಸ್ಥಳಗಳ ಕ್ರಮ ತೆಗೆದುಕೊಂಡು ದುರಸ್ತಿ, ಬಾಗೇಪಲ್ಲಿ ವೃತ್ತದಿಂದ ರೈಲ್ವೆ ಅಂಡರ್ ಪಾಸ್ದವರೆಗೂ ಡಬಲ್ ರಸ್ತೆ, ಬಾಗೇಪಲ್ಲಿ ರಸ್ತೆಯನ್ನು ಏಳು ಮೀಟರ್ ಅಗಲದ ರಸ್ತೆ, ಚೇಳು ರಸ್ತೆ ಹತ್ತು ಕೋಟಿ ರು ಮಂಜೂರು, ನಗರಸಭೆಗೆ ಹೊಸ ಹತ್ತೊಂಬತ್ತು ಟಿಪ್ಪರ್ ಮತ್ತು ತಳ್ಳುವ ಬಂಡಿಯ ಖರೀದಿ, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಟಿಪ್ಪರ್ ಖರೀದಿ, ಮನೆ ಮನೆಗೂ ಕಸ ಸಂಗ್ರಹಣೆಗೆ ಜಿ ಪಿ ಎಸ್ ಮೂಲಕ ನಾವು ಟ್ರ್ಯಾಕ್ ಮಾಡುವ ವ್ಯವಸ್ಥೆ, ಇಲ್ಲಿನ ಆಸ್ಪತ್ರೆಯನ್ನು ಐವತ್ತು ಕೋಟಿ ರು ವೆಚ್ಚದಲ್ಲಿ ಮೇಲ್ದರ್ಜೆಗೆ ಏರಿಸುವ ಕೆಲಸ, ಆಸ್ಪತ್ರೆ ಸೇರಿದಂತೆ ಇನ್ನೂ ಹೆಚ್ಚು ಸೌಲಭ್ಯಗಳನ್ನು ನೀಡಲು ಯೋಜನೆ ರೂಪಿಸಲಾಗಿದೆ ಎಂದರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಚಿಂತಾಮಣಿ ಪೂರ್ವ ರೇಷ್ಮೆ ಬೆಳೆಗಾರರ ಹಾಗೂ ರೈತ ಸೇವಾ ಸಹಕಾರ ನಿಯಮಿತದ ಅಧ್ಯಕ್ಷ ಎ ನಾಗರಾಜ್ ವಹಿಸಿದ್ದರು. ವೇದಿಕೆಯಲ್ಲಿ ಸಂಘದ ಉಪಾಧ್ಯಕ್ಷ ಪುಂಗನೂರು ನಾರಾಯಣಸ್ವಾಮಿ, ನಿರ್ದೇಶಕರಾದ Sadhareddy, K Dwarakesh, C N Ravikumar, K Ramachandrappa, M Kumari, V Mamata, Radha, K Kumar Babu, R Srinivas, K Mallappa ಮತ್ತು ಡಿಸಿಸಿ ಬ್ಯಾಂಕ್ ಆರ್ಥಿಕ ಪ್ರತಿನಿಧಿ ಕೆ ವಿ ಶ್ರೀನಾಥ್, ಡಿಸಿಸಿ ಬ್ಯಾಂಕ್ನ ಮಾಜಿ ನಿರ್ದೇಶಕರಾದ ನಾಗಿರೆಡ್ಡಿ, ಎಪಿಎಂಸಿ ಮಾಜಿ ನಿರ್ದೇಶಕರಾದ M M S Srinivas, Chalanna, S G Srinivas, tomato ವ್ಯಾಪಾರಿ ಉಲ್ವಾಡಿ ಕೃಷ್ಣಪ್ಪ, ಮಾಜಿ ನಗರಸಭಾ ಸದಸ್ಯ ಶ್ರೀನಿವಾಸ್, ಮುಖಂಡರಾದ ಚಂದ್ರಪ್ಪ, ಚಂದ್ರಶೇಖರ್, ಎಪಿಎಂಸಿ ಕಾರ್ಯದರ್ಶಿ ಸುನೀತಾ ಸೇರಿದಂತೆ ಮತ್ತಿತರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಮತ್ತೆ ಆಡಳಿತ ಮಂಡಳಿ ಕೂಡ ಒಪ್ಕೊಂಡಿದ್ದಾರೆ. ಇವೆಲ್ಲ ಇದು ಉಳಿತಾಯ ಮಾಡಿಕೊಂಡು ಇದನ್ನ ಸದುಪಯೋಗ ಸ- ಪಡ್ಕೋಬೇಕು ಮತ್ತು ರೈತರು ಕೂಡ ಇದನ್ನ ಸದ್ ಸದುಪಯೋಗ ಪಡ್ಕೋಬೇಕು ಅಂತ ಹೇಳ್ತಾ ನಾನು ಎಷ್ಟೊಂದು ಮಾತಾಡ. ಮೂರುವರೆ ಕೋಟಿ ಈ ಸಂಘದ ಭಾಗದಲ್ಲಿ ಲೋನ್ ಕೊಡೋಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ಈಗ ಸನ್ಮಾನ್ಯ ನಾರಾಯಣ ಸ್ವಾಮಿ ಅವರು ಹೇಳಿದ್ರು, ಪ್ರಸ್ತಾವನೆ ಇಟ್ಟಿದ್ದಾರೆ. ಈಗ ಹೊಸದಾಗಿ ನೂರ ಮೂವತ್ತು K C C Kisan credit loan ಕೊಡಿಸ್ಬೇಕು, ಮತ್ತೆ ಹೊಸದಾಗಿ ಮೂವತ್ತು ಸಂಘಗಳ.
ಕಾರ್ಯಕ್ರಮ ಅನುಕೂಲಗಳ ಬಗ್ಗೆ ಡಿಸಿಸಿ ಬ್ಯಾಂಕ್ ಮಾಜಿ ನಿರ್ದೇಶಕರಾದಂಥ ನಾಗರೆಡ್ಡಿ ಅವರು ನಾಲ್ಕು ಮಾತುಗಳನ್ನು ಆಡಬೇಕಾಗಿ ಅವರ ಮನವಿ.
ಎಲ್ರಿಗೂ ನಮಸ್ಕಾರ. ಕಟ್ಟಡ ಇನೋವೇಷನ್ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ನಮ್ಮ ನಿಮ್ಮ ನೆಚ್ಚಿನ ನಾಯಕರು, ಜಿಲ್ಲಾ ಉಸ್ತುವಾರಿ ಸಚಿವರು, ನಮ್ಮ ಉನ್ನತ ಶಿಕ್ಷಣ ಸಚಿವ, ಮೂರುವರೆ ಕೋಟಿ ಈ ಸಂಘದ ಭಾಗದಲ್ಲಿ ಲೋನ್ ಕೊಡೋಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ಈಗ ಸನ್ಮಾನ್ಯ ನಾರಾಯಣ ಸ್ವಾಮಿ ಅವರು ಹೇಳಿದ್ರು, ಪ್ರಸ್ತಾವನೆ ಇಟ್ಟಿದ್ದಾರೆ. ಈಗ ಹೊಸದಾಗಿ ನೂರ ಮೂವತ್ತು K C C Kisan credit loan ಕೊಡಿಸ್ಬೇಕು, ಮತ್ತೆ ಹೊಸದಾಗಿ ಮೂವತ್ತು ಸಂಘಗಳ ಮತ್ತೆ ಆಡಳಿತ ಮಂಡಳಿ ಕೂಡ ಒಪ್ಕೊಂಡಿದ್ದಾರೆ. ಇವೆಲ್ಲ ಇದು ಉಳಿತಾಯ ಮಾಡಿಕೊಂಡು ಇದನ್ನ ಸದುಪಯೋಗ ಸ- ಪಡ್ಕೋಬೇಕು ಮತ್ತು ರೈತರು ಕೂಡ ಇದನ್ನ ಸದ್ ಸದುಪಯೋಗ ಪಡ್ಕೋಬೇಕು ಅಂತ ಹೇಳ್ತಾ ನಾನು ಎಷ್ಟೊಂದು ಮಾತು.
ಸಾಹೇಬರು ಒಳ್ಳೆ ಒತ್ತು ಕೊಡ್ತಾ ಇದ್ದಾರೆ. ಮತ್ತೆ ನಮ್ಮ ನಾಗಿರೆಡ್ಡಿ ಅವರು D C C bank D C C bank ನಿರ್ದೇಶಕರು, ಅವರು ಕೂಡ ಇದಕ್ಕೆ ಸಹಾಯ ಮಾಡಿರ್ತಾರೆ. ಮತ್ತೆ ಈ ಎಲ್ಲ ಜೆಡ್ ಪಿ ಮೆಂಬರ್ಗಳು ಮತ್ತು ಟಿ ಪಿ ಎಸ್ ಮೆಂಬರ್ಗಳು, ಎಲ್ಲ ಪ್ರತಿನಿಧಿಗಳು ಸಹ ಇದಕ್ಕೆ ಒಳ್ಳೆ ಒಲವು ತೋರಿರ್ತಾರೆ. ದಯವಿಟ್ಟು ಇದಕ್ಕೆ ಪ್ರೋತ್ಸಾಹ ಕೊಡಬೇಕು ಅಂತ ನಮ್ಮ ಸಚಿವರಲ್ಲಿ ನಾವು ವಿನಂತಿ ಮಾಡ್ತಾ ಇದ್ದೀವಿ ನಮ್ಮ ಸಂಘದ ಪರವಾಗಿ. ಮುಂದಿನ ಪ್ರಣಾಳಿಕೆಯಲ್ಲಿ ಐದು ಕೋಟಿ ಕೆ ಸಿ ಸಿ ರೈತರ ಬೆಳೆ ಸಾಲ ಕೊಡುವ ನಿರೀಕ್ಷೆ ಇದೆ ಮತ್ತು ಮೂವತ್ತು ಸಂಘಕ್ಕೆ ಮುಂದಿನ ಸಾಲ ವಿತರಣೆ ಮಾಡಬೇಕು ಅಂತ ನಾವು ನಿರೀಕ್ಷಣೆಯಲ್ಲಿದ್ದೀವಿ. ಅದಕ್ಕೆ ನಮ್ಮ ಸಚಿವರು ದಯವಿಟ್ಟು ನಮ್ಗೆ ಸಹಕಾರ ಕೊಟ್ಟು ಈ ಒಂದು ಕಾರ್ಯಕ್ರಮಗಳನ್ನು ನಡೆಸ್ಕೊಡ್ಬೇಕು ಅಂತ ನಮ್ಮ ಸಂಘದ ಪರವಾಗಿ ನಾವು ನಿಮ್ ನಿಮ್ಮೆಲ್ಲರ ಪರವಾಗಿ ನಾವು ಪ್ರಾ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ನಾಲ್ಕು ಮಾತುಗಳಾಡಿದ್ದಕ್ಕೆ ನಿಮ್ಗೆ ಬೇ ನಮ್ಮ ಬೇಡಿಕೆಗಳನ್ನು ಅವ್ರು ಸಹ ಮುಂದೆ ಇಡಬೇಕು. ಮತ್ತು ಎಲ್ಲರಿಗೂ ನಮ್ಮ ಪದಾಧಿಕಾರಿಗಳು ಮತ್ತು ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮುಖ್ಯ ಕಾಂಗ್ರೆಸ್ ಲೀಡರ್ಸು ಮತ್ತು ಎಲ್ಲರಿಗೂ ಕೂಡ ನಮ್ಮ.